ಇನ್ನು ಖ್ಯಾತ ನಟರಾದಂಥ ನಟ ದೇವರಾಜ್ ಅವರು ಇದೀಗ ವಿಧಿವಶರಾಗಿದ್ದಾರೆ ಎಂಬ ಮಾಹಿತಿ ಈಗ ಸದ್ಯಕ್ಕೆ ಬರ್ತಿದೆ. ಚಿತ್ರರಂಗದಲ್ಲಿ ನಿಜಕ್ಕೂ ಮೇಲಿಂದ ಮೇಲೆ ಆಘಾತಗಳು, ಸಾವು ನೋವುಗಳು ಸಂಭವಿಸ್ತಾನೆ ಇದೆ. ಒಂದು ರೀತಿ ನೋವಿನ ಸುದ್ದಿಗಳು ಅಂತ ಕೂಡ ಹೇಳ್ಬೋದು. ಇತ್ತೀಚೆಗೆ ತಾನೇ ಕನ್ನಡದ ಖ್ಯಾತ ನಟರು ಕೂಡ ತೀರಿ ಹೋಗಿದ್ದರು, ನಟ ನಟಿಯರೆಲ್ಲ ತೀರಿ ಹೋಗ್ತಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ಮತ್ತೊಬ್ಬ ಖ್ಯಾತ ನಟ ದೇವರಾಜ್ ಪಟೇಲ್ ಅವರು ಇದೀಗ ವಿಧಿವಶರಾಗಿದ್ದಾರೆ. ಇನ್ನು ಜಾರ್ಖಂಡ್ನ ಖ್ಯಾತ ಯೂಟ್ಯೂಬರ್ ಆಗಿದ್ದಂಥ ಈತ 10 ಲಕ್ಷಕ್ಕೂ ಅಧಿಕ ಸಬ್ಸ್ಕ್ರೈಬರ್ಸ್ ಕೂಡ ಹೊಂದಿದ್ದ. ತನ್ನ ದೇಹದಿಂದನೇ ಕೂಡ ಕಾಮಿಡಿಯನ್ ಕೂಡ ಆಗಿದ್ದ. ಕೇವಲ 28ನೇ ವಯಸ್ಸಿನಲ್ಲೇ, ಅಂದರೆ ಅತಿ ಚಿಕ್ಕ ವಯಸ್ಸಿನಲ್ಲೇ ಈತ ಈಗ ವಿಧಿವಶರಾಗಿರೋದು ನಿಜಕ್ಕೂ ಕೂಡ ತುಂಬಾ ನೋವಿನ ಸುದ್ದಿ ಅಂತ ಹೇಳ್ಬೋದು. ದೇವರಾಜ್ ಪಟೇಲ್ ತುಂಬಾ ಅತಿ ದೊಡ್ಡ ಕಲಾವಿದ ಆಗಿದ್ದ. ಇತ್ತೀಚೆಗೆ ಸಲ್ಮಾನ್ ಖಾನ್ ಸಿನಿಮಾದಲ್ಲೂ ಕೂಡ ಆತ ಅಭಿನಯ ಮಾಡಿದ್ದ. ಬಜರಂಗಿ 2 ಸಿನಿಮಾದಲ್ಲೂ ಕೂಡ ಈತ ಕಾಣಿಸ್ಕೊಂಡಿದ್ದ. ಇನ್ನು ಈತ ಇಂಥ ಅದ್ಭುತವಾದ ಕಲಾವಿದ ಇದೀಗ ಬೈಕ್ ಅಪಘಾತದಿಂದ ಲಾರಿಗೆ ಹೊಡೆದಂಥ ಪರಿಣಾಮವಾಗಿ ಸ್ಥಳದಲ್ಲೇ ಕೊನೆ ಸೆಳೆದಿದ್ದಾನೆ ದೇವರಾಜ್ ಪಟೇಲ್. ಸಾಕಷ್ಟು ಹೆಸರು ಮಾಡಬೇಕಂತ ಕನಸುಗಳನ್ನು ಹೊತ್ಕೊಂಡಿದ್ದಂಥ ದೇವರಾಜ್ ಪಟೇಲ್ ಅತಿ ಚಿಕ್ಕ ವಯಸ್ಸು ಕೊನೆ ಸೆಳೆದಿರೋದು ಇಡೀ ಚಿತ್ರರಂಗ ಶಾಕ್ ಆಗಿದೆ. ಇನ್ನು ಕನ್ನಡದಲ್ಲೂ ಕೂಡ ಈತನ 2 ಚಿತ್ರಗಳು ಕೂಡ ಡಬ್ಬಾಗಿ ಬಂದಿರೋದು ತುಂಬಾ ವಿಶೇಷ ಅಂತಲೇ ಹೇಳ್ಬೋದು. ಇನ್ನು ಇಷ್ಟು ಚಿಕ್ಕ ವಯಸ್ಸಿನಲ್ಲೇ ಈತ ಕೊನೆ ಸೆಳೆದಿರೋದು ನಿಜಕ್ಕೂ ಅವರ ಅಭಿಮಾನಿಗಳಲ್ಲೂ ಕೂಡ ತುಂಬಾ ಕಂಬನಿ ಬಂದಿದೆ. ಇದೇ ಕಾರಣಕ್ಕೆ ಚಿತ್ರರಂಗಕ್ಕೆ ದೊಡ್ಡ ಆಘಾತ ಆಗಿ ದೇವರಾಜ್ ಪಟೇಲ್ ಅವರು ಇದೀಗ ನಿಧನರಾಗಿದ್ದಾರೆ. ಏನೇ ಇರಲಿ, ಇವರ ಆತ್ಮಕ್ಕೆ ಶಾಂತಿ.